ಟೈಮ್ ಹೇಗೆ ಬೇಕಾದರೂ ಬದಲಾಗುತ್ತೆ. ಝೀರೋ ಆಗಿದ್ದವನು ಹೀರೋ ಕೂಡ ಆಗ್ತಾನೆ, ಹೀರೋ ಆಗಿದ್ದವನು ಝೀರೋ ಕೂಡ ಆಗ್ತಾನೆ. ಆದರೆ ಹೋರಾಡುವ ಛಲ ಇರಬೇಕು, ಅದರ ಜೊತೆಗೆ ನಂಬಿಕೆ ಕೂಡ ಮುಖ್ಯ. ಬಿದ್ದ ವ್ಯಕ್ತಿಯನ್ನ ಕೈ ಹಿಡಿದು ಮೇಲಕ್ಕೆತ್ತುವವರು ಕೂಡ ಬೇಕು. ಇದೆಲ್ಲ ಸಿಕ್ಕಿಬಿಟ್ರೆ ಜಗತ್ತನ್ನೇ ಗೆಲ್ಲಬಹುದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಯಶ್ ದಯಾಳ್. ಈತನನ್ನ ಮಿನಿ ಬಿಡ್ನಲ್ಲಿ RCB ಯಾಕಾದ್ರೂ ಖರೀದಿ ಮಾಡ್ತೋ ಅನ್ನದವರೇ ಇಲ್ಲ. ಯಾಕಂದ್ರೆ ಕಳೆದ ಸೀಸನ್ನಲ್ಲಿ ಗುಜರಾತ್ ಟೈಟನ್ಸ್ ಪರ ಆಡಿದ್ದ ದಯಾಳ್ KKR ವಿರುದ್ಧದ ಪಂದ್ಯದಲ್ಲಿ ಸತತ 5 ಸಿಕ್ಸರ್ ಹೊಡೆಸಿಕೊಂಡಿದ್ರು. ಅಂದು ಕೊನೆಯ ಓವರ್ನಲ್ಲಿ KKR ಗೆಲುವಿಗೆ 29 ರನ್ ಬೇಕಿತ್ತು. ಮೊದಲ ಬಾಲ್ನಲ್ಲಿ ಉಮೇಶ್ ಯಾದವ್ 1 ರನ್ ಹೊಡೆದರೆ ಉಳಿದ 5 ಬಾಲ್ನಲ್ಲಿ ರಿಂಕು ಸಿಂಗ್ ಸತತ 5 ಸಿಕ್ಸರ್ ಸಿಡಿಸಿ ಪಂದ್ಯ ಗೆಲ್ಲಿಸಿದ್ದರು. ಅವತ್ತು ರಿಂಕು ರಾತ್ರೋರಾತ್ರಿ ಹೀರೋ ಆಗಿಬಿಟ್ರೆ ಯಶ್ ಮಾತ್ರ ವಿಲನ್ ಆಗಿಬಿಟ್ರು. ಇವನೆಂತ ಬೌಲರ್ ಅಂತ ಅದೆಷ್ಟೋ ಜನ ಮಾತನಾಡಿದ್ರು. ಕೆಲವರಂತೂ ಈತನ ಕರಿಯರೇ ಮುಗೀತು ಅಂತ ಹೇಳಿಬಿಟ್ರು. ಆದರೆ RCB ಈ ಎಸೆತಗಾರನ ಮೇಲೆ ನಂಬಿಕೆ ಇಡುತ್ತೆ. ಮುಂದೆ ನಡೆದಿದ್ದು ಚರಿತ್ರೆ. ಮೊನ್ನೆ CSK ತಂಡ ಪ್ಲೇ ಆಫ್ ಹಂತಕ್ಕೇರಬೇಕಾದ್ರೆ RCB ವಿರುದ್ಧ ಕೊನೆಯ ಓವರ್ನಲ್ಲಿ 17 ರನ್ ಗಳಿಸಬೇಕಾಗಿತ್ತು. ಕೊನೆಯ ಓವರ್ನಲ್ಲಿ ದಯಾಳ್ ಬೌಲಿಂಗ್ ಇಳಿದ್ರು. ಆಗ ಎಲ್ಲರಿಗೂ ಭಯ ಶುರುವಾಯಿತು. ಅಂದು ರಿಂಕುನಿಂದ 5 ಸಿಕ್ಸರ್ ಹೊಡೆಸಿಕೊಂಡು ಪಂದ್ಯ ಸೋಲಿಸಿದವನು ಏನ್ ಮಾಡ್ತಾನೋ ಅಂತ. ದಯಾಳ್ ಎಸೆದ ಮೊದಲ ಬಾಲ್ನಲ್ಲೇ ಧೋನಿ ಸಿಕ್ಸರ್ ಸಿಡಿಸಿದ್ರು. ಆಗ್ಲಂತೂ ಪಂದ್ಯ ಹೋಯ್ತು ಅಂತ ಅಂದುಕೊಂಡವರೇ ಜಾಸ್ತಿ. ಆದರೆ ಮರು ಎಸೆತದಲ್ಲೇ ಧೋನಿಯನ್ನ ಔಟ್ ಮಾಡಿದ ದಯಾಳ್ ಆ ಓವರ್ನಲ್ಲಿ 7 ರನ್ ನೀಡಿ RCB 27 ರನ್ಗಳಿಂದ ಭರ್ಜರಿ ಜಯ ಸಾಧಿಸಿ ಪ್ಲೇ ಆಫ್ಗೇರಲು ನೆರವಾದರು. ಅಂದು ಗುಜರಾತ್ಗೆ ವಿಲನ್ ಆದವನು ಇಂದು ಬೆಂಗಳೂರಿಗೆ ಹೀರೋ ಆದರು. ಗ್ರೇಟ್ ಕಮ್ಬ್ಯಾಕ್ ಮಾಡೋದು ಹೇಗೆ ಅನ್ನೋದನ್ನ ಯಶ್ ತೋರಿಸಿಕೊಟ್ಟಿದ್ದಾರೆ. ದಯಾಳ್ ಫೋಟೋವನ್ನ ಹಂಚಿಕೊಂಡಿರುವ ರಿಂಕು ಎಲ್ಲವೂ ದೇವರ ಪ್ಲಾನ್ ಎಂದು ಅವರ ಪ್ರದರ್ಶನಕ್ಕೆ ಬೇಷ್ ಅಂದಿದ್ದಾರೆ. ಅಂದು ಟೀಕೆ ಮಾಡಿದವರೆಲ್ಲರೂ ಇಂದು ಶಹಬಾಷ್ ಅಂತ ಹೇಳ್ತಿದ್ದಾರೆ. ಕೊನೆಯ ಓವರ್ನಲ್ಲಿ CSK 17 run ಗಳಿಸಿದ್ರೆ ಪ್ಲೇ ಆಫ್ಗೆ ಹೋಗ್ತಾ ಇತ್ತು. ಮೊದಲ ಬಾಲ್ನಲ್ಲೇ ಧೋನಿ 110 ಮೀಟರ್ ಉದ್ದದ ಸಿಕ್ಸರ್ ಸಿಡಿಸಿದ್ರು. CSKಗೆ 5 ಬಾಲ್ನಲ್ಲಿ 11 ರನ್ಗಳ ಅಗತ್ಯವಿದ್ದ ಕಾರಣ ಪ್ಲೇ ಆಫ್ಗೆ ಹೋಗುವ ಭರವಸೆ ಮೂಡಿತು. ಆದರೆ ಧೋನಿ ಹೊಡೆದ ಚೆಂಡು ಸ್ಟೇಡಿಯಂನಿಂದ ಹೊರಗಡೆ ಹೋಗಿ ಬಿದ್ದಿತ್ತು. ಹೀಗಾಗಿ ಅಂಪೈರ್ಸ್ ಹೊಸ ನೂತನ ಚೆಂಡಿನ ಮೊರೆ ಹೋದ್ರು. ಇದು ದಯಾಳ್ಗೆ ಅನುಕೂಲವಾಯಿತು. ಯಾಕಂದ್ರೆ ಹಿಂದಿನ ಚೆಂಡು ಒದ್ದೆಯಾಗಿತ್ತು, ಬೌಲಿಂಗ್ ಮಾಡಲು ಕಷ್ಟವಾಗ್ತಾ ಇತ್ತು. ಚೆಂಡು ಬದಲಾಯಿಸುವಂತೆ RCB ನಾಯಕ ಹಲವು ಬಾರಿ ಅಂಪೈರ್ ಬಳಿ ಮನವಿ ಮಾಡಿಕೊಂಡರು ತಿರಸ್ಕರಿಸುತ್ತಿದ್ದರು. ಹೊಸ ಚೆಂಡು ಸಂಪೂರ್ಣವಾಗಿ ಒಣಗಿದ್ದು ಸ್ಲೋ ಬಾಲ್ ಮತ್ತು ಯಾರ್ಕರನ್ನ ನಿಖರವಾಗಿ ಬಳಸಿ ದಯಾಳ್ CSK ಬ್ಯಾಟರ್ಸ್ಗಳನ್ನ ಕಟ್ಟಿಹಾಕಿದ್ರು. ಹೊಸ ಚೆಂಡಿನೊಂದಿಗೆ ಬೌಲಿಂಗ್ ಮಾಡಿದ ದಯಾಳ್ ನಿಧಾನವಾಗಿ ಎಸೆದರು. ಧೋನಿ ಕ್ಯಾಚ್ ಇಟ್ಟು ಔಟ್ ಆದ್ರು. ಉಳಿದ 4 ಎಸೆತದಲ್ಲಿ ದಯಾಳ್ 1 ರನ್ ನೀಡುವ ಮೂಲಕ ಪಂದ್ಯವನ್ನ ಗೆಲ್ಲಿಸಿಕೊಟ್ರು. ಪಂದ್ಯದ ಬಳಿಕ ಧೋನಿ ಸಿಕ್ಸರ್ಗೆ ದಿನೇಶ್ ಕಾರ್ತಿಕ್ ಧನ್ಯವಾದ ಹೇಳಿದ್ರು. ನಮ್ಮ ಗೆಲುವಿಗೆ ಧೋನಿ ಹೊಡೆದ 110 ಮೀಟರ್ ಸಿಕ್ಸರ್ ಕೂಡ ಅನುಕೂಲ ಮಾಡಿಕೊಡ್ತು. ಯಾಕಂದ್ರೆ ಹಳೆ ಚೆಂಡು ಗ್ರೌಂಡ್ ಹೊರ ಹೋದ ಕಾರಣ ಹೊಸ ಬಾಲ್ ಸಿಕ್ತು. ಹೊಸ ಚೆಂಡು ಗ್ರಿಪ್ ಮಾಡೋದಕ್ಕೆ ಯಶ್ಗೆ ಹೆಲ್ಪ್ ಆಯಿತು ಅಂತ ಡಿಕೆ ಹೇಳಿಕೊಂಡ್ರು. ಅದೇನೇ ಇರಲಿ, ಛಲವೊಂದಿದ್ರೆ ಎಲ್ಲವೂ ಸಾಧ್ಯ. 6ಕ್ಕೆ 6 ಸಿಕ್ಸರ್ ಹೊಡೆಸಿಕೊಂಡ ಬೌಲರ್ 600 ವಿಕೆಟ್ ತೆಗೆದ ಇತಿಹಾಸ ಕೂಡ ಇದೆ. ಯಶ್ ದಯಾಳ್ ಅದ್ಭುತ ಬೌಲಿಂಗ್ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.